ಗಾರೆ ಕೆಲಸ ಮಾಡಿ ಓದಿಸಿದ್ವಿ, ಆದ್ರೆ ಹಿಂಗಾಯ್ತು. ಕಾಲ್ತುಳಿತದಲ್ಲಿ ಯಾದಗಿರಿ ಮೂಲದ ಶಿವು ಸಾವನ್ನಪ್ಪಿದ್ದಾರೆ. ಮೊಮ್ಮಗನ ನೆನೆದು ವೃದ್ಧೆ ಮರೆಮ್ಮ ಗೋಳಾಡಿದ್ರು. ಗಾರೆ ಕೆಲಸ ಮಾಡಿ ಮಗನನ್ನ ಓದಿಸಿದ್ವಿ, ಆದ್ರೆ ನಮ್ಮ ಮುಂದೆಯೇ ಸಾವಿನ ಮನೆ ಸೇರಿಬಿಟ್ಟ ಅಂತ ಗೋಳಾಡಿದ್ರು. ಅಲ್ಲದೆ ಶಿವು ಹೆಣ ಹೂಳೋಕು ಕುಟುಂಬಕ್ಕೆ ಜಾಗ ಇಲ್ವಂತೆ.
Virat Kohli ಅಂತ್ರಿ ಏನ್ ಕೊಟ್ಟ ನನ್ನ ಮಗನಿಗೆ? ಅವನ ಫೋಟೋ ಮನ್ ತುಂಬಾ ಅವ್ರೆ, ಅವನ ಫೋಟೋ ಮನ್ ತುಂಬಾ ಅವ್ರೆ. ನನ್ನ ಮಗನಿಗೆ ಬಾಳ.
ನಾ ಚದಿವಿದ್ದೀನಯ್ಯಪ್ಪ.
ಹಾ.
ಹೊಲ ಮನೆ ಇದ್ರ ಅವ್ರಿಗೆ ಕೊಟ್ಟಿಲ್ಲ ಅಂತ ತಂದಿದ್ನಯ್ಯಪ್ಪ. ದೊಡ್ಡವರಾಗ್ಯಾರಂತ ಬೆಂಗಳೂರಿಗೆ ಕಳ್ಸಿದ್ನಯ್ಯಪ್ಪ.
ಬೆಂಗಳೂರಿಗೆ ಯಾವಾಗ ಹೋಗ್ಯಾರಮ್ಮ ಅವ್ರೇನು?
ಬಾಳ ಜನ ಐತೆಪ್ಪ, ಐದಾರು ವರ್ಷ ಐತೆಪ್ಪ. ಸಾಲಿ ಓದ್ಲಕ್ ಹೋದಯಪ್ಪ.
ಹಾ.
ಗಾರೆ ಕೆಲಸ ಮಾಡಿ ಓದಿಸಿದ್ವಿ, ಆದ್ರೆ ಹಿಂಗಾಯ್ತು. ಕಾಲ್ತುಳಿತದಲ್ಲಿ ಯಾದಗಿರಿ ಮೂಲದ ಶಿವು ಸಾವನ್ನಪ್ಪಿದ್ದಾರೆ. ಮೊಮ್ಮಗನ ನೆನೆದು ವೃದ್ಧೆ ಮರೆಮ್ಮ ಗೋಳಾಡಿದ್ರು. ಗಾರೆ ಕೆಲಸ ಮಾಡಿ ಮಗನನ್ನ ಓದಿಸಿದ್ವಿ, ಆದ್ರೆ ನಮ್ಮ ಮುಂದೆಯೇ ಸಾವಿನ ಮನೆ ಸೇರಿಬಿಟ್ಟ ಅಂತ ಗೋಳಾಡಿದ್ರು. ಅಲ್ಲದೆ ಶಿವು ಹೆಣ ಹೂಳೋಕು ಕುಟುಂಬಕ್ಕೆ ಜಾಗ ಇಲ್ವಂತೆ.
Virat Kohli ಅಂತ್ರಿ ಏನ್ ಕೊಟ್ಟ ನನ್ನ ಮಗನಿಗೆ? ಅವನ ಫೋಟೋ ಮನ್ ತುಂಬಾ ಅವ್ರೆ, ಅವನ ಫೋಟೋ ಮನ್ ತುಂಬಾ ಅವ್ರೆ. ನನ್ನ ಮಗನಿಗೆ ಬಾಳ.
ನಾ ಚದಿವಿದ್ದೀನಯ್ಯಪ್ಪ.
ಹಾ.
ಹೊಲ ಮನೆ ಇದ್ರ ಅವ್ರಿಗೆ ಕೊಟ್ಟಿಲ್ಲ ಅಂತ ತಂದಿದ್ನಯ್ಯಪ್ಪ. ದೊಡ್ಡವರಾಗ್ಯಾರಂತ ಬೆಂಗಳೂರಿಗೆ ಕಳ್ಸಿದ್ನಯ್ಯಪ್ಪ.
ಬೆಂಗಳೂರಿಗೆ ಯಾವಾಗ ಹೋಗ್ಯಾರಮ್ಮ ಅವ್ರೇನು?
ಬಾಳ ಜನ ಐತೆಪ್ಪ, ಐದಾರು ವರ್ಷ ಐತೆಪ್ಪ. ಸಾಲಿ ಓದ್ಲಕ್ ಹೋದಯಪ್ಪ.
ಹಾ.
ಗಾರೆ ಕೆಲಸ ಮಾಡಿ ಓದಿಸಿದ್ವಿ, ಆದ್ರೆ ಹಿಂಗಾಯ್ತು. ಕಾಲ್ತುಳಿತದಲ್ಲಿ ಯಾದಗಿರಿ ಮೂಲದ ಶಿವು ಸಾವನ್ನಪ್ಪಿದ್ದಾರೆ. ಮೊಮ್ಮಗನ ನೆನೆದು ವೃದ್ಧೆ ಮರೆಮ್ಮ ಗೋಳಾಡಿದ್ರು. ಗಾರೆ ಕೆಲಸ ಮಾಡಿ ಮಗನನ್ನ ಓದಿಸಿದ್ವಿ, ಆದ್ರೆ ನಮ್ಮ ಮುಂದೆಯೇ ಸಾವಿನ ಮನೆ ಸೇರಿಬಿಟ್ಟ ಅಂತ ಗೋಳಾಡಿದ್ರು. ಅಲ್ಲದೆ ಶಿವು ಹೆಣ ಹೂಳೋಕು ಕುಟುಂಬಕ್ಕೆ ಜಾಗ ಇಲ್ವಂತೆ.
Virat Kohli ಅಂತ್ರಿ ಏನ್ ಕೊಟ್ಟ ನನ್ನ ಮಗನಿಗೆ? ಅವನ ಫೋಟೋ ಮನ್ ತುಂಬಾ ಅವ್ರೆ, ಅವನ ಫೋಟೋ ಮನ್ ತುಂಬಾ ಅವ್ರೆ. ನನ್ನ ಮಗನಿಗೆ ಬಾಳ.
ನಾ ಚದಿವಿದ್ದೀನಯ್ಯಪ್ಪ.
ಹಾ.
ಹೊಲ ಮನೆ ಇದ್ರ ಅವ್ರಿಗೆ ಕೊಟ್ಟಿಲ್ಲ ಅಂತ ತಂದಿದ್ನಯ್ಯಪ್ಪ. ದೊಡ್ಡವರಾಗ್ಯಾರಂತ ಬೆಂಗಳೂರಿಗೆ ಕಳ್ಸಿದ್ನಯ್ಯಪ್ಪ.
ಬೆಂಗಳೂರಿಗೆ ಯಾವಾಗ ಹೋಗ್ಯಾರಮ್ಮ ಅವ್ರೇನು?
ಬಾಳ ಜನ ಐತೆಪ್ಪ, ಐದಾರು ವರ್ಷ ಐತೆಪ್ಪ. ಸಾಲಿ ಓದ್ಲಕ್ ಹೋದಯಪ್ಪ.
ಹಾ.
ಗಾರೆ ಕೆಲಸ ಮಾಡಿ ಓದಿಸಿದ್ವಿ, ಆದ್ರೆ ಹಿಂಗಾಯ್ತು. ಕಾಲ್ತುಳಿತದಲ್ಲಿ ಯಾದಗಿರಿ ಮೂಲದ ಶಿವು ಸಾವನ್ನಪ್ಪಿದ್ದಾರೆ. ಮೊಮ್ಮಗನ ನೆನೆದು ವೃದ್ಧೆ ಮರೆಮ್ಮ ಗೋಳಾಡಿದ್ರು. ಗಾರೆ ಕೆಲಸ ಮಾಡಿ ಮಗನನ್ನ ಓದಿಸಿದ್ವಿ, ಆದ್ರೆ ನಮ್ಮ ಮುಂದೆಯೇ ಸಾವಿನ ಮನೆ ಸೇರಿಬಿಟ್ಟ ಅಂತ ಗೋಳಾಡಿದ್ರು. ಅಲ್ಲದೆ ಶಿವು ಹೆಣ ಹೂಳೋಕು ಕುಟುಂಬಕ್ಕೆ ಜಾಗ ಇಲ್ವಂತೆ.
Virat Kohli ಅಂತ್ರಿ ಏನ್ ಕೊಟ್ಟ ನನ್ನ ಮಗನಿಗೆ? ಅವನ ಫೋಟೋ ಮನ್ ತುಂಬಾ ಅವ್ರೆ, ಅವನ ಫೋಟೋ ಮನ್ ತುಂಬಾ ಅವ್ರೆ. ನನ್ನ ಮಗನಿಗೆ ಬಾಳ.
ನಾ ಚದ್ವಿದ್ನಯ್ಯಪ್ಪ,
ಹಾ.
ಹೊಲ ಮನೆ ಕೊಟ್ಟಿಲ್ಲ ಅಂತ ತಂದಿದ್ನಯ್ಯಪ್ಪ. ದೊಡ್ಡವರಾಗ್ಯಾರಂತ ಬೆಂಗಳೂರಿಗೆ ಕಳ್ಸಿದ್ನಯ್ಯಪ್ಪ.
ಬೆಂಗಳೂರಿಗೆ ಯಾವಾಗ ಹೋಗ್ಯಾರಮ್ಮ ಅವ್ರೇನು?
ಬಾಳ ಜನ ಐತೆಪ್ಪ, ಐದಾರು ವರ್ಷ ಐತೆಪ್ಪ, ಸಾಲಿ ಓದ್ಲಕ್ ಹೋದಯಪ್ಪ.
ಹಾ
ಗಾರೆ ಕೆಲಸ ಮಾಡಿ ಓದಿಸಿದ್ವಿ, ಆದ್ರೆ ಹಿಂಗಾಯ್ತು. ಕಾಲ್ತುಳಿತದಲ್ಲಿ ಯಾದಗಿರಿ ಮೂಲದ ಶಿವು ಸಾವನ್ನಪ್ಪಿದ್ದಾರೆ. ಮೊಮ್ಮಗನ ನೆನೆದು ವೃದ್ಧೆ ಮರೆಮ್ಮ ಗೋಳಾಡಿದ್ರು. ಗಾರೆ ಕೆಲಸ ಮಾಡಿ ಮಗನನ್ನ ಓದಿಸಿದ್ವಿ, ಆದ್ರೆ ನಮ್ಮ ಮುಂದೆಯೇ ಸಾವಿನ ಮನೆ ಸೇರಿಬಿಟ್ಟ ಅಂತ ಗೋಳಾಡಿದ್ರು. ಅಲ್ಲದೆ ಶಿವು ಹೆಣ ಹೂಳೋಕು ಕುಟುಂಬಕ್ಕೆ ಜಾಗ ಇಲ್ವಂತೆ.
Virat Kohli ಅಂತ್ರಿ ಏನ್ ಕೊಟ್ಟ ನನ್ನ ಮಗನಿಗೆ? ಅವನ ಫೋಟೋ ಮನ್ ತುಂಬಾ ಅವ್ರೆ, ಅವನ ಫೋಟೋ ಮನ್ ತುಂಬಾ ಅವ್ರೆ. ನನ್ನ ಮಗನಿಗೆ ಬಾಳ.
ನಾ ಚದ್ವಿದ್ನಯ್ಯಪ್ಪ,
ಹಾ.
ಹೊಲ ಮನೆ ಕೊಟ್ಟಿಲ್ಲ ಅಂತ ತಂದಿದ್ನಯ್ಯಪ್ಪ. ದೊಡ್ಡವರಾಗ್ಯಾರಂತ ಬೆಂಗಳೂರಿಗೆ ಕಳ್ಸಿದ್ನಯ್ಯಪ್ಪ.
ಬೆಂಗಳೂರಿಗೆ ಯಾವಾಗ ಹೋಗ್ಯಾರಮ್ಮ ಅವ್ರೇನು?
ಬಾಳ ಜನ ಐತೆಪ್ಪ, ಐದಾರು ವರ್ಷ ಐತೆಪ್ಪ, ಸಾಲಿ ಓದ್ಲಕ್ ಹೋದಯಪ್ಪ.
ಹಾ
ಗಾರೆ ಕೆಲಸ ಮಾಡಿ ಓದಿಸಿದ್ವಿ, ಆದ್ರೆ ಹಿಂಗಾಯ್ತು. ಕಾಲ್ತುಳಿತದಲ್ಲಿ ಯಾದಗಿರಿ ಮೂಲದ ಶಿವು ಸಾವನ್ನಪ್ಪಿದ್ದಾರೆ. ಮೊಮ್ಮಗನ ನೆನೆದು ವೃದ್ಧೆ ಮರೆಮ್ಮ ಗೋಳಾಡಿದ್ರು. ಗಾರೆ ಕೆಲಸ ಮಾಡಿ ಮಗನನ್ನ ಓದಿಸಿದ್ವಿ, ಆದ್ರೆ ನಮ್ಮ ಮುಂದೆಯೇ ಸಾವಿನ ಮನೆ ಸೇರಿಬಿಟ್ಟ ಅಂತ ಗೋಳಾಡಿದ್ರು. ಅಲ್ಲದೆ ಶಿವು ಹೆಣ ಹೂಳೋಕು ಕುಟುಂಬಕ್ಕೆ ಜಾಗ ಇಲ್ವಂತೆ.
Virat Kohli ಅಂತ್ರಿ ಏನ್ ಕೊಟ್ಟ ನನ್ನ ಮಗನಿಗೆ? ಅವನ ಫೋಟೋ ಮನ್ ತುಂಬಾ ಅವ್ರೆ, ಅವನ ಫೋಟೋ ಮನ್ ತುಂಬಾ ಅವ್ರೆ. ನನ್ನ ಮಗನಿಗೆ ಬಾಳ.
ನಾ ಚದ್ವಿದ್ನಯ್ಯಪ್ಪ,
ಹಾ.
ಹೊಲ ಮನೆ ಕೊಟ್ಟಿಲ್ಲ ಅಂತ ತಂದಿದ್ನಯ್ಯಪ್ಪ. ದೊಡ್ಡವರಾಗ್ಯಾರಂತ ಬೆಂಗಳೂರಿಗೆ ಕಳ್ಸಿದ್ನಯ್ಯಪ್ಪ.
ಬೆಂಗಳೂರಿಗೆ ಯಾವಾಗ ಹೋಗ್ಯಾರಮ್ಮ ಅವ್ರೇನು?
ಬಾಳ ಜನ ಐತೆಪ್ಪ, ಐದಾರು ವರ್ಷ ಐತೆಪ್ಪ, ಸಾಲಿ ಹೋದಯಪ್ಪ.
ಗಾರೆ ಕೆಲಸ ಮಾಡಿ ಓದಿಸಿದ್ವಿ, ಆದ್ರೆ ಹಿಂಗಾಯ್ತು. ಕಾಲ್ತುಳಿತದಲ್ಲಿ ಯಾದಗಿರಿ ಮೂಲದ ಶಿವು ಸಾವನ್ನಪ್ಪಿದ್ದಾರೆ. ಮೊಮ್ಮಗನ ನೆನೆದು ವೃದ್ಧೆ ಮರೆಮ್ಮ ಗೋಳಾಡಿದ್ರು. ಗಾರೆ ಕೆಲಸ ಮಾಡಿ ಮಗನನ್ನ ಓದಿಸಿದ್ವಿ, ಆದ್ರೆ ನಮ್ಮ ಮುಂದೆಯೇ ಸಾವಿನ ಮನೆ ಸೇರಿಬಿಟ್ಟ ಅಂತ ಗೋಳಾಡಿದ್ರು. ಅಲ್ಲದೆ ಶಿವು ಹೆಣ ಹೂಳೋಕು ಕುಟುಂಬಕ್ಕೆ ಜಾಗ ಇಲ್ವಂತೆ.
Virat Kohli ಅಂತ್ರಿ ಏನ್ ಕೊಟ್ಟ ನನ್ನ ಮಗನಿಗೆ? ಅವನ ಫೋಟೋ ಮನ್ ತುಂಬಾ ಅವ್ರೆ, ಅವನ ಫೋಟೋ ಮನ್ ತುಂಬಾ ಅವ್ರೆ. ನನ್ನ ಮಗನಿಗೆ ಬಾಳ.
ನಾ ಸಣ್ಣ ಇದ್ದನೆಯಪ್ಪ,
ಹಾ.
ಹೊಲ ಮನೆ ಕೊಟ್ಟಿಲ್ಲ ಅಂತ ತಂದಿದ್ದೆಯಪ್ಪ. ದೊಡ್ಡವರಾಗ್ಯಾರಂತ ಬೆಂಗಳೂರಿಗೆ ಕಳ್ಸಿದ್ಯಪ್ಪ.
ಬೆಂಗಳೂರಿಗೆ ಯಾವಾಗ ಹೋಗ್ಯಾರಮ್ಮ ಅವ್ರೇನು?
ಬಾಳ ಜನ ಐತೆಪ್ಪ, ಐದಾರು ವರ್ಷ ಐತೆಪ್ಪ, ಸಾಲಿ ಓದ್ಲಕ್ ಹೋದಯಪ್ಪ.
ಹಾ.
ಗಾರೆ ಕೆಲಸ ಮಾಡಿ ಓದಿಸಿದ್ವಿ, ಆದ್ರೆ ಹಿಂಗಾಯ್ತು. ಕಾಲ್ತುಳಿತದಲ್ಲಿ ಯಾದಗಿರಿ ಮೂಲದ ಶಿವು ಸಾವನ್ನಪ್ಪಿದ್ದಾರೆ. ಮೊಮ್ಮಗನ ನೆನೆದು ವೃದ್ಧೆ ಮರೆಮ್ಮ ಗೋಳಾಡಿದ್ರು. ಗಾರೆ ಕೆಲಸ ಮಾಡಿ ಮಗನನ್ನ ಓದಿಸಿದ್ವಿ, ಆದ್ರೆ ನಮ್ಮ ಮುಂದೆಯೇ ಸಾವಿನ ಮನೆ ಸೇರಿಬಿಟ್ಟ ಅಂತ ಗೋಳಾಡಿದ್ರು. ಅಲ್ಲದೆ ಶಿವು ಹೆಣ ಹೂಳೋಕು ಕುಟುಂಬಕ್ಕೆ ಜಾಗ ಇಲ್ವಂತೆ.
Virat Kohli ಅಂತ್ರಿ ಏನ್ ಕೊಟ್ಟ ನನ್ನ ಮಗನಿಗೆ? ಅವನ ಫೋಟೋ ಮನ್ ತುಂಬಾ ಅವ್ರೆ, ಅವನ ಫೋಟೋ ಮನ್ ತುಂಬಾ ಅವ್ರೆ. ನನ್ನ ಮಗನಿಗೆ ಬಾಳ.
ನಾ ಸಣ್ಣ ಇದ್ದನೆಯಪ್ಪ,
ಹಾ.
ಹೊಲ ಮನೆ ಕೊಟ್ಟಿಲ್ಲ ಅಂತ ತಂದಿದ್ದೆಯಪ್ಪ. ದೊಡ್ಡವರಾಗ್ಯಾರಂತ ಬೆಂಗಳೂರಿಗೆ ಕಳ್ಸಿದ್ಯಪ್ಪ.
ಬೆಂಗಳೂರಿಗೆ ಯಾವಾಗ ಹೋಗ್ಯಾರಮ್ಮ ಅವ್ರೇನು?
ಬಾಳ ಜನ ಐತೆಪ್ಪ, ಐದಾರು ವರ್ಷ ಐತೆಪ್ಪ, ಸಾಲಿ ಓದ್ಲಕ್ ಹೋದಯಪ್ಪ.
ಹಾ.
ಗಾರೆ ಕೆಲಸ ಮಾಡಿ ಓದಿಸಿದ್ವಿ, ಆದ್ರೆ ಹಿಂಗಾಯ್ತು. ಕಾಲ್ತುಳಿತದಲ್ಲಿ ಯಾದಗಿರಿ ಮೂಲದ ಶಿವು ಸಾವನ್ನಪ್ಪಿದ್ದಾರೆ. ಮೊಮ್ಮಗನ ನೆನೆದು ವೃದ್ಧೆ ಮರೆಮ್ಮ ಗೋಳಾಡಿದ್ರು. ಗಾರೆ ಕೆಲಸ ಮಾಡಿ ಮಗನನ್ನ ಓದಿಸಿದ್ವಿ, ಆದ್ರೆ ನಮ್ಮ ಮುಂದೆಯೇ ಸಾವಿನ ಮನೆ ಸೇರಿಬಿಟ್ಟ ಅಂತ ಗೋಳಾಡಿದ್ರು. ಅಲ್ಲದೆ ಶಿವು ಹೆಣ ಹೂಳೋಕು ಕುಟುಂಬಕ್ಕೆ ಜಾಗ ಇಲ್ವಂತೆ.
Virat Kohli ಅಂತ್ರಿ ಏನ್ ಕೊಟ್ಟ ನನ್ನ ಮಗನಿಗೆ? ಅವನ ಫೋಟೋ ಮನ್ ತುಂಬಾ ಅವ್ರೆ, ಅವನ ಫೋಟೋ ಮನ್ ತುಂಬಾ ಅವ್ರೆ. ನನ್ನ ಮಗನಿಗೆ ಬಾಳ.
ನಾ ಸಣ್ಣ ಇದ್ದನೆಯಪ್ಪ,
ಹಾ.
ಹೊಲ ಮನೆ ಕೊಟ್ಟಿಲ್ಲ ಅಂತ ತಂದಿದ್ದೆಯಪ್ಪ. ದೊಡ್ಡವರಾಗ್ಯಾರಂತ ಬೆಂಗಳೂರಿಗೆ ಕಳ್ಸಿದ್ಯಪ್ಪ.
ಬೆಂಗಳೂರಿಗೆ ಯಾವಾಗ ಹೋಗ್ಯಾರಮ್ಮ ಅವ್ರೇನು?
ಬಾಳ ಜನ ಐತೆಪ್ಪ, ಐದಾರು ವರ್ಷ ಐತೆಪ್ಪ, ಸಾಲಿ ಓದ್ಲಕ್ ಹೋದಯಪ್ಪ.
ಹಾ.